ಹಾಯ್, ಹಲೋ, ನಮಸ್ಕಾರ. Welcome back to my channel. So ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಾರ್ನಿಂಗೇ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಯಾಕೆಂದರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣು ದೀಪ ಹಚ್ಚಬೇಕಿತ್ತು. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲ ಬೇಗ ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ ಅಂತೇಳಿ ಬೇಗ ಎದ್ದೆ. ಆ್ಯಂಡ್ ತಿಂಡಿ ಬಂದು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡ್ಕೊಂಡಿದ್ದೆ. ಆ್ಯಂಡ್ ನಾನು ಏನಕ್ಕೆ ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ ಅಂತ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ಚೆಕ್ ಮಾಡಿ. ಆ್ಯಂಡ್ ಬೇಗ ಬೇಗ ತಿಂಡಿ ಮಾಡಬೇಕಾಗಿದ್ದರಿಂದ ಮಾರ್ನಿಂಗೇ ಪ್ರೀ ಪ್ಲ್ಯಾನ್ಡಾಗಿ ದೋಸೆಗೆ ಹಾಕ್ಕೊಂಡಿದ್ದೆ. ಸೊ ಎಲ್ಲ ರೆಡಿ ಇರುತ್ತೆ, ಬೇಗ ಬೇಗ ಮಾಡ್ಕೋಬೋದು ಅಂತ ಹೇಳಿ ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ಆ್ಯಂಡ್ ದೋಸೆ ಕೂಡ ನನ್ನ one of my favourite breakfast ಅಂತ ಹೇಳ್ಬೋದು. ದೋಸೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಇರುತ್ತೆ. ಆ್ಯಂಡ್ ಎಸ್ಪೆಷಲಿ ನನಗೆ ನಮ್ಮನೇಲಿ ಮಾಡೋ ದೋಸೆ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನನಗೆ ಯಾವುದೇ ಥರ ಹೋಟ್ಲಲ್ಲಿ ಹೋಗಿ ತಿಂದ್ರೂ ಕೂಡ ಇಷ್ಟ ಆಗೋಲ್ಲ, ನಮ್ಮನೆ ದೋಸೆ ತಿಂದ್ರೇ ನನಗೆ ಸ್ಯಾಟಿಸ್ಫೈ ಅಂತ ಅನಿಸೋದು, ಅಷ್ಟು ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಆ್ಯಂಡ್ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಸಿಂಪಲಾಗಿ ರೆಡಿಯಾಗಿ ನಾನು ದೀಪ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ಮನೇಲೇ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಸೊ ಇದು ಬಂದು ಅಡಿಕೆ ಎಲೆ, ಅಡಿಕೆ ಎಲೆ ತೊಗೊಂಡಿದ್ದೀನಿ ಒಂದು. ಇದಕ್ಕೆ ಅಕ್ಕಿ ಹಾಕೋತಿದ್ದೀನಿ. ಅಕ್ಕಿ ನಿಮ್ಗೆ ಎಷ್ಟು ಎಷ್ಟು ಬೇಕೋ ಎಷ್ಟಾದರೂ ಹಾಕ್ಕೋಬೋದು. ದೀಪದ ಕೆಳಗಡೆಗೆ ಅಕ್ಕಿ ಹಾಕ್ಕೊಂಡಿರ್ತೀನಿ. ಆ್ಯಂಡ್ ಫ್ಲವರ್ಸಲ್ಲಿ ನೀವು ಯಾವುದೇ ಥರ ಡೆಕೋರೇಷನ್ ಬೇಕಂದರೂ ನೀವು ಮಾಡ್ಕೋಬೋದು. ನನಗೆ ಇದ್ದಿದ್ದು ಹೂವದಲ್ಲಿ ಏನು ಮಾಡ್ಬೋದು ಅಷ್ಟು ಸಿಂಪಲಾಗಿ ನಾನು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಎಲ್ಲ ನಿಂಬೆಹಣ್ಣ ಸ್ಕ್ವೀಸ್ ಮಾಡಿ ರಸ ಎಲ್ಲ ಆಚೆ ತೆಗೆದು ಉಲ್ಟಾ ಮಾಡಿ ದೀಪದ ಥರ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ಉಂಡೆ ಬತ್ತಿನೇ ಹಾಕಬೇಕು. ಸೊ ಹಂಗಾಗಿ ಎಲ್ಲ ಎರಡೆರಡು ಬತ್ತಿ ಕೂಡ ಹಾಕ್ಕೊಂಡೆ. ಉಂಡೆ ಬತ್ತಿ ಹಾಕ್ಕೊಂಡಾದಮೇಲೆ ತಟ್ಟೆಗೂ ಕೂಡ ಅರಿಶಿನ ಕುಂಕುಮ ಇಟ್ಕೋಬೇಕಾಗತ್ತೆ. ಆ್ಯಂಡ್ ಇದಕ್ಕೂ ಕೂಡ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಕೋಬೇಕಾಗತ್ತೆ. ಸೊ ನಾನು ಎಲ್ಲದಕ್ಕೂ ಫುಲ್ ಇಟ್ಕೋತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಸೊ ತುಪ್ಪ ಹಾಕಿ ಕೂಡ ಹಚ್ಬೋದು, ಆ್ಯಂಡ್ ನೆಕ್ಸ್ಟ್ ಎಣ್ಣೆ ಹಾಕಿ ಕೂಡ ಹಚ್ಬೋದು, ಆ್ಯಸ್ your wish. ನಾನು ತುಪ್ಪದ ದೀಪ ಹಚ್ತೀನಿ ಅಂತಲೇ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ತುಪ್ಪ ಹಾಕ್ಕೊಂಡು ದೀಪ ಹಚ್ಚಿದೆ. ಸೊ ಇದು ನಾನು ಏನಕ್ಕೆ ಹಚ್ತಾ ಇರೋದು ಅಂತ ನಿಮಗೆ ಇವಾಗ ಹೇಳ್ತೀನಿ ಕೇಳಿ. ನಾನು ಏನೋ ಒಂದು ಕೆಲಸ ಆಗಬೇಕಂತ ಅಂದ್ಕೊಂಡಿದ್ದೆ. ಈ ಕೆಲಸ ಆದರೆ ನಾನು ಐದು ವಾರ ನಿಂಬೆಹಣ್ಣು ದೀಪ ಹಚ್ತೀನಿ ಅಂತ ಅರ್ಸ್ಕೊಂಡಿದ್ದೆ. ಅದು ನಾನು ಅರ್ಸ್ಕೊಂಡಿರೋದು ಆಷಾಢದಲ್ಲಿ, ಆಷಾಢ ಶುಕ್ರವಾರ ಇತ್ತಲ್ಲ ಆ ಟೈಮಲ್ಲಿ. ಅದು ನನಗೆ ಈ ಮಂತ್ ಆಗಿದೆ. ಸೊ ಹಾಗಾಗಿ ನಾನು ಅದು ಫುಲ್ಫಿಲ್ ಆಯ್ತಲ್ಲ ಅಂತ ಹೇಳಿ ಇದು ಮೂರನೇ ವಾರ ದೀಪ ಹಚ್ತಾ ಇದ್ದೀನಿ. ಆಲ್ರೆಡಿ ಮೂರು ವಾರ ಆಗಿದೆ. ಸೊ ಇನ್ನು ಎರಡು ವಾರ ಮಾತ್ರ ಬಾಕಿ ಉಳಿದಿದೆ. ಆ್ಯಂಡ್ ನಿಜ ತುಂಬ ಖುಷಿ ಆಗುತ್ತೆ ಏನಾದರೂ ಆ ಕೆಲಸ ಅಂದ್ಕೊಂಡಿದ್ದು ಆದಾಗ. ಆ್ಯಂಡ್ ನೋಡಿ ಇಷ್ಟು ಗಾಳಿ ಬೀಸ್ತಿದೆ, ಅಷ್ಟು ಗಾಳಿ ಬೀಸ್ತಿದ್ರು ಕೂಡ ದೀಪ ಹೆಂಗೆ ಉರಿತಿದೆ ಅಂತ.
ತುಂಬ ಪ್ಲೆಸೆಂಟ್ ಫೀಲ್ ಅನಿಸುತ್ತೆ. ಸೊ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ದೇವ್ರ ದರ್ಶನ ಕೂಡ ಮತ್ತೊಮ್ಮೆ ಮಾಡಿಕೊಂಡು, ನಾನು ನನಗೆ ಕೆಲಸ ಎಲ್ಲ ಇತ್ತಲ್ಲ, ಸೊ ಹಾಗಾಗಿ ನಾನು ಕೆಲಸದ ಕಡೆ ಹೊರಟೆ. ಸೊ ಇದು ಯಾವ ದೇವಸ್ಥಾನ, ಯಾವ ಏರಿಯಾದಲ್ಲಿ ಇರೋದಂತ ಗೊತ್ತಾದರೆ ಕಮೆಂಟ್ ಮಾಡಿ. ಆ್ಯಂಡ್ ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗ್ತಾಯಿದೆ, ದಯವಿಟ್ಟು ಕ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ನನಗೆ ಡಿ ಎಮ್ ಮಾಡಿ. And thank you for watching with lots of love. Bye.